Hello kids, welcome to learning. ಇವತ್ತು ನಾವು ಕನ್ನಡದಲ್ಲಿ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವ್ಯಾವ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳೆಂದರೆ ಉ ಮತ್ತು ಉ, ರು, ಈ ಮೂರು ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಉದರ, ನೆಕ್ಸ್ಟ್ ಉದಕ, ಉರಗ, ಉಯ್ಯಾಲೆ, ಉತ್ತೇಜನ, ಹಾಗೆ ಉದಯ, ಉದ್ಯೋಗ, ಉತ್ಸವ, ಉಲ್ಲಾಸ, ಹಾಗೆ ಉಡುಗೆ. ಇದಿಷ್ಟು ಉ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಇದನ್ನು ಈಗ ಇಂಗ್ಲೀಷ್ನಲ್ಲಿ ಉದರ, ಊಗೆ you letter use ಮಾಡ್ತೀವಿ. ಸೊ you, ದಾಗೆ ಡಿ ಎ, ರಾಗೆ R A, U D A R A ಉದರ. ನೆಕ್ಸ್ಟ್ ಉದಕ, ಉಗೆ ಯು, ದಾಗೆ ಡಿ ಎ, ಹಾಗೆ ಕಾಗೆ K A, U D A K A ಉದಕ. ನೆಕ್ಸ್ಟ್ ಉರಗ, ಉಗೆ ಯು ರ ಆರ್ ಎ ಗ ಜಿ ಎ, ಉಯ್ಯಾಲೆ. ಉದರ ಅಂದರೆ ಹೊಟ್ಟೆ, ಅಂದರೆ ಸ್ಟಮಕ್. ನೆಕ್ಸ್ಟ್ ಉದಕ ಅಂದರೆ ಇದನ್ನು ಹಿಂದಿನ ಕಾಲದಲ್ಲಿ ಸಾಂಬಾರ್ಗೆ ಉದಕ ಅಂತ ಕರಿತಾ ಇದ್ರು. ಹಾಗೆ ಉದಕ ಮಂಡಲ ಅಂತ ಊಟಿಗೆ ಇನ್ನೊಂದು ಹೆಸರಿದೆ. ನೆಕ್ಸ್ಟ್ ಉರಗ, ಉರಗ ಅಂದರೆ ಸ್ನೇಕ್. ನೆಕ್ಸ್ಟ್ ವರ್ಡ್ ಯಾವುದು? ಉಯ್ಯಾಲೆ. ಯು ಯಾಗೆ ಒತ್ತಕ್ಷರ ಇದೆ, ಹಾಗಾಗಿ ಯಾಗೆ ಯಾದೇ ಒತ್ತಕ್ಷರ ಇರೋದ್ರಿಂದ double Y double Y A ಉಯ್ಯ ಆಯಿತು. ನೆಕ್ಸ್ಟ್ ಲೇಗೆ ಎಲ್ ಇ, ಉಯ್ಯಾಲೆ ಅಂದರೆ ಜೋಕಾಲಿ, ಇಂಗ್ಲೀಷ್ನಲ್ಲಿ ಸ್ವಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಉತ್ತೇಜನ, you double T ಉತ್ತೇ ಜ, ಜಾಗೆ ಜೆ ಎ, ನಾಗೆ ಎನ್ ಎ, ಉತ್ತೇಜನ. ಉತ್ತೇಜನ ಅಂದರೆ ಇಂಗ್ಲೀಷ್ನಲ್ಲಿ ಎನ್ಕರೇಜ್ಮೆಂಟ್. ನೆಕ್ಸ್ಟ್ ಉದಯ, ಊಗೆ ಯು, ದಾಗೆ ಡಿ ಎ, ಯ ವೈ ಎ, ಉದಯ ಅಂದರೆ ರೈಸ್ ಆಗೋದು. ಈಗ ಸೂರ್ಯ ಉದಯ ಆಗ್ತಾ ಇದ್ದಾನೆ ಅಂತ ಹೇಳ್ತೀವ ಅದು. ನೆಕ್ಸ್ಟ್ ಉದ್ಯೋಗ, ಉದ್ಯೋಗ you next the ದಗೆ ಡಿ ದ್ಯೋ ವೈ ಓ ಉದ್ಯೋ ಗ G A U D Y O G A ಉದ್ಯೋಗ. ಉದ್ಯೋಗ ಅಂದರೆ ಜಾಬ್. ನೆಕ್ಸ್ಟ್ ಉತ್ಸವ ಯು ತ್ ಉತ್ ಗೆ ಟಿ ನೆಕ್ಸ್ಟ್ ಸಾ ಎಸ್ ಎ ವಾಗೆ ವಿ ಎ ಉತ್ಸವ. ಉತ್ಸವ ಅಂದರೆ ಫೆಸ್ಟಿವಲ್. ನೆಕ್ಸ್ಟ್ ಉಲ್ಲಾಸ ಊಗೆ ಯು ಲಾ ಇಲ್ಲಿ ಒತ್ತಿ ಹೇಳಿರೋದು, ಒತ್ತಕ್ಷರ ಇರೋದ್ರಿಂದ ಡಬಲ್ ಎಲ್ ಯೂಸ್ ಮಾಡ್ತೀವಿ. ಹಾಗೆ ಎ ಉಲ್ಲಾ ಸಾಗೆ ಎಸ್ ಎ ಉಲ್ಲಾಸ ಅಂದರೆ ಹ್ಯಾಪಿನೆಸ್. ನೆಕ್ಸ್ಟ್ ಉಡುಗೆ ಉಗೆ ಯು ಡುಗೆ ಡಿ ಯು ಗೆ ಜಿ ಇ ಉಡುಗೆ. ಉಡುಗೆ ಅಂದರೆ ಬಟ್ಟೆ, ಕ್ಲಾತ್. ನೆಕ್ಸ್ಟ್ ಉ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಊಟ, ಊರು, ಊರ್ಮಿಳ, ಹಾಗೆ ಊದುಕಡ್ಡಿ, ಊತ, ಊದುಕೊಳವೆ, ಊದು ಕೊಳವೆ. ನೆಕ್ಸ್ಟ್ ಊರ್ವಶಿ. ಊಟ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಫುಡ್. ಊಟನ ಇಂಗ್ಲೀಷ್ನಲ್ಲಿ ಡಬಲ್ ಓ ಟಿ ಎ ಊಟ ಅಂತ ಬರಿತೀವಿ. ನೆಕ್ಸ್ಟ್ ಊರು ಡಬಲ್ ಓ are you ಊರು. ಊರು ಅಂದರೆ ವಿಲೇಜ್. ನೆಕ್ಸ್ಟ್ ಊರ್ಮಿಳ, you ಊಗೆ ಯುನು ಯೂಸ್ ಮಾಡ್ಬೋದು, ಡಬಲ್ ಓನು ಯೂಸ್ ಮಾಡ್ಬೋದು. ಊರ್ ಸೊ ರ್ಗೆ ಆರ್ ಮಿ ಎಮ್ ಐ ಳ ಎಲ್ ಎ ಊರ್ಮಿಳ ಅಂದರೆ ಒಂದು ಹುಡುಗಿ ಹೆಸರು. ಊದು ಕಡ್ಡಿ ಯು ಡಿ ಯು ದು ಕಾಗೆ ಕೆ ಎ ಡಿಗೆ ಡಬಲ್ ಡಿ ಐ ಊದು ಕಡ್ಡಿ ಅಂದರೆ ದೇವ್ರ ಮುಂದೆ ಹಚ್ತೀವಲ್ಲ, ಇಂಗ್ಲೀಷ್ನಲ್ಲಿ ಇನ್ಸೆನ್ಸ್ ಸ್ಟಿಕ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಊತ, ಇಲ್ಲಿ ಡಬಲ್ ಓ ಟಿ ಎ ಊತ. ಊತ ಅಂದರೆ ನಿಮಗೆಲ್ಲ ಗೊತ್ತಿದೆ, ಸ್ವೆಲ್ಲಿಂಗ್. ನೆಕ್ಸ್ಟ್ ಊದುಕೊಳವೆ, ಯು ಡಿ ಯು ದು ಕೋಗೆ ಕೆ ಓ ಳ ಎಲ್ ಎ ವೆ ವಿ ಇ ಊದು ಕೊಳವೆ ಅಂದರೆ ಬ್ಲೋ ಪೈಪ್. ನೆಕ್ಸ್ಟ್ ಊರ್ವಶಿ, ಊಗೆ ಯು ರ್ ಅಂತ ಬರುತ್ತೆ ನೆಕ್ಸ್ಟ್ ಸೌಂಡು. ಆರ್ ವಾ V A she S H I Urvashi. Urvashi ಅಂದರೆ ಒಂದು ಹುಡುಗಿ ಹೆಸರು. ನೆಕ್ಸ್ಟ್ ರು ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ನೋಡೋಣ. ರು, ಋಷಿ, ಋತು, ಋಣ, ಋಗ್ವೇದ, ಋಗ್ವೇದ, ಹಾಗೆ ಋಣಾತ್ಮಕ. ಇವಿಷ್ಟು ರು ಅಕ್ಷರದಿಂದ ಪದ ಪ್ರಾರಂಭವಾಗುವ ಪದಗಳು. ಋಷಿ, ಋಷಿ ಅಂದರೆ ಸೇಜ್. ಋಷಿನ ಇಂಗ್ಲಿಷ್ ವರ್ಡ್ಸು are you ರು, ಶಿಗೆ ಎಸ್ ಎಚ್ ಐ ಋಷಿ. ಋಷಿ ಅಂದರೆ ಇಂಗ್ಲೀಷ್ನಲ್ಲಿ ಸೇಜ್ ಅಂತ ಹೇಳ್ತೀವಿ. ಋತು, ರುಗೆ are you, ತೂಗೆ ಟಿ ಎಚ್ ಯು ಋತು. ಋತು ಅಂದರೆ ಸೀಸನ್ಸ್. ನೆಕ್ಸ್ಟ್ ಋಣ, are you ರು, ನಾಗೆ ಎನ್ ಎ. ನೆಕ್ಸ್ಟ್ ಋಗ್ವೇದ, ರುಗೆ are you Rig, next ಗ ಸೌಂಡ್ ಬರುತ್ತೆ. ಸೊ ಋಗ್ ಅಂತ ಬರೆಯೋಕ್ಕೆ ಜಿ ವೇದ, ಋಗ್ ವೇದ, ವೇಗೆ ವಿ ಇ, ದಾಗೆ ಡಿ ಎ. ನೆಕ್ಸ್ಟ್ ಋಣಾತ್ಮಕ, ರುಗೆ are you ನ ಎನ್ ಎ, ಋಣಾತ್ ಅಂತ ಕರಿತೀವಿ. ಸೊ ಟಿ ನೆಕ್ಸ್ಟ್ ಮಾ ಎಂ ಎ, ನೆಕ್ಸ್ಟ್ ಕ, are you ರು ಎನ್ ಎ ನ ಋಣ ಋಣಾತ್ ಎಂ ಎ ಮ ಕೆ ಎ ಕ ಋಣಾತ್ಮಕ. R U N A T M A K A ಋಣಾತ್ಮಕ ಅಂದರೆ ಇಂಗ್ಲೀಷ್ನಲ್ಲಿ ನೆಗೆಟಿವ್ ಅಂತ ಹೇಳ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.